ಸಾಧನೆಯು ಯುವಜನರಿಗೆ ಮಾದರಿ: ನೇಮಿಚಂದ್ರ. ಅಸಹಾಯಕ ಮಕ್ಕಳ ಬದುಕಿಗೆ ಆಸರೆಯಾಗಬೇಕೆಂಬ ಅದ್ಭುತ ಗುರಿಯತ್ತ ಹೆಜ್ಜೆ ಇಟ್ಟು ರಾಷ್ಟ್ರೀಯ ಮಹಿಳಾ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಚಿನ್ನದ ಪದಕ ಪಡೆದ ದೀಪಾ ಅಜಯ್ ಅವರ ಸಾಧನೆ ಕಥೆ ಎಲ್ಲರಿಗೂ ಮಾದರಿ. ದೀಪಾ ಮಲ್ಲಿಕ್ ಕಶ್ಚಿತ್ ಅಮೂಲ್ಯ. ಈ ದಿವಂಗತ ಅಮ್ಮಂದಿರ ಸಾಲಿನಲ್ಲಿ ದೀಪಾ ಅಜಯ್ ಕೂಡ ಒಬ್ಬರು ಎಂದು ಕನ್ನಡದ ಹೆಮ್ಮೆಯ ಬರಹಗಾರ್ತಿ ನೇಮಿಚಂದ್ರ ಹೇಳಿದರು. ಬೆಂಗಳೂರಿನ ಆನಂದರಾವ್ ವೃತ್ತದಲ್ಲಿ ಕೆಪಿಟಿಸಿಎಲ್ ಲೆಕ್ಕಾಧಿಕಾರಿ ಸಂಘದ ವತಿಯಿಂದ ಆಯೋಜಿಸಿದ್ದ ಸಾಧಕಿಯರ ಸಂಗಮ ಸಮಾರಂಭದಲ್ಲಿ ದೀಪಾ ಅಜಯ್ರನ್ನು ಸನ್ಮಾನ ಮಾಡಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪವರ್ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ದೀಪಾ ಅಜಯ್, ಬದುಕಿನಲ್ಲಿ ಎದುರಾಗುವ ಘೋರ ತಿರುವುಗಳಿಗೆ ಕುಗ್ಗದೆ ಸಮಸ್ಯೆಗಳೆಂಬುದನ್ನು ಸವಾಲಾಗಿ ಸ್ವೀಕರಿಸಿ ಸಾಧನೆಗಳತ್ತ ಮುಖ ಮಾಡಿ ನಿಂತಾಗ ಮಾತ್ರ ಯಶಸ್ವಿ ಜೀವನ ನಮ್ಮದಾಗುತ್ತದೆ ಎಂದು ಹೇಳಿದರು. ಇನ್ನೊಬ್ಬ ಸಾಧಕಿ, ಮನೋವಿಜ್ಞಾನಿ, ಭರತನಾಟ್ಯ ಕಲಾವಿದೆ ಡಾ. ಕೆ. ಎಸ್. ಪವಿತ್ರಾ ಅವರು ಉಪನ್ಯಾಸದಲ್ಲಿ, ಕಲೆಗೆ ಅಪರಿಮಿತ ಶಕ್ತಿಯಿದೆ. ಬದುಕಿನಲ್ಲಿ ಸೃಜನಶೀಲತೆ ಬಹುಮುಖ್ಯ. ನಾವು ಮಾಡುವ ಕೆಲಸದಲ್ಲಿ ಸೃಜನಶೀಲತೆ ಇರಬೇಕು. ಲೇಖಕಿ ರೂಪಾ ಹಾಸನ್ ಅವರ ಅಮ್ಮನಾಗುವುದೆಂದರೆ ಕವಿತೆಯನ್ನು ಭರತನಾಟ್ಯಕ್ಕೆ ಸಂಯೋಜಿಸಿದ ನೃತ್ಯ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಬುಕ್ಕರಾಯನ ಶಾಸನ, ಸೀತಾರಾಮನ ಅಗ್ನಿಪ್ರವೇಶವನ್ನು ಡಾ. ಕೆ. ಎಸ್. ಪವಿತ್ರಾ ನೃತ್ಯದ ಮೂಲಕ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮವನ್ನು ಸಂಘಟಕರಾದ ವಿ. ಜಿ. ಗಾಯತ್ರಿ ಮಾತನಾಡಿದರು. ಬಸವಂತಿ ಕೋಟ್ಯಾನ್ ಕಾರ್ಯಕ್ರಮ ನಿರ್ವಹಿಸಿದರು. ಖ್ಯಾತ ಅಂಕಣಗಾರ ಪವಿತ್ರ ಕೃತ್ಯ, ನಾಗೇಶ್ ಹೆಗಡೆ, ಉಮೇಗಸ್ವಾಮಿ ಉಪಸ್ಥಿತರಿದ್ದರು. ಹಾಗೆ ಶಿವಪುರ ಕೆರೆ ಕಾಮಗಾರಿ ಶೀಘ್ರ ಪೂರ್ಣಕ್ಕೆ ಸೂಚನೆ. ಶಿವಪುರ ಕೆರೆ ಸೇರಿದಂತೆ ಲಕ್ಷ್ಮೀಪುರ, ಅಬ್ಬಿಗೆರೆ, ನೆಲದಂಗಳ ಹಳ್ಳಿ ಕೆರೆಗೆ ಶಾಸಕ ಎಸ್. ಮುನಿರಾಜು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಕೆರೆಗಳ ಅಭಿವೃದ್ಧಿ ಕಾಮಗಾರಿಯನ್ನು ಪರಿಶೀಲಿಸಿ ಶೀಘ್ರ ಕಾಮಗಾರಿ ಮುಗಿಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ನಗರ ಬೆಳೆದಂತೆ ಸ್ಥಳೀಯರು ಹಳೆಯ ಕಟ್ಟಡ ಅವಶೇಷ ಸುರಿದು, ಕೈಗಾರಿಕೆಗಳ ತ್ಯಾಜ್ಯ ಮತ್ತು ಒಳಚರಂಡಿ ನೀರು ಹರಿದು ಶಿವಪುರ ಕೆರೆ ಕಲುಷಿತಗೊಂಡಿತ್ತು. ವಿಷಕಾರಿ ನೀರು ಕುಡಿದರೆ ದನಕರುಗಳು ಬದುಕುಕೊಳ್ಳುವ ಸಾಧ್ಯತೆ ಇರಲಿಲ್ಲ. ಕೆರೆ ಓಡಾಟದಲ್ಲಿದ್ದ ಜಲಚರಗಳ ಅಸ್ತಿತ್ವಕ್ಕೂ ಧಕ್ಕೆ ಉಂಟಾಗಿತ್ತು. ಇದನ್ನೆಲ್ಲ ಅರಿತ ಸ್ಥಳೀಯರು ಹಲವು ವರ್ಷಗಳಿಂದ ಕೆರೆಯ ಅಭಿವೃದ್ಧಿ ಬಗ್ಗೆ ಒತ್ತಾಯ ಮಾಡುತ್ತಲೇ ಇದ್ದರು. ಒಂದೂವರೆ ವರ್ಷದ ಹಿಂದೆ ಅಮೃತ ನಗರೋತ್ಸವ ಅನುದಾನದಲ್ಲಿ ಶಿವಪುರ ಕೆರೆ ಪುನರುಜ್ಜೀವನಕ್ಕೆ ಬಿಬಿಎಂಪಿ 2 ಕೋಟಿ ರೂಪಾಯಿ, ಲಕ್ಷ್ಮೀಪುರ ಕೆರೆಗೆ 4 ಕೋಟಿ, ಅಬ್ಬಿಗೆರೆ ಕೆರೆಗೆ, ನಗರಹಳ್ಳಿ ಕೆರೆಗೆ 4 ಕೋಟಿ ಅನುದಾನ ನೀಡಲಾಯಿತು. ಅಂದು ಕಾಮಗಾರಿ ಪ್ರಾರಂಭವಾಗಿ ಇಂದುವರೆಗೂ ಕಾಮಗಾರಿ ಮುಗಿದಿಲ್ಲ. ಕಾಮಗಾರಿ ಕೆಲಸ ಸರಿಯಾಗಿ ಮಾಡುತ್ತಿಲ್ಲವೆಂದು ಸ್ಥಳೀಯರು ಸೂಚಿಸಿದರು. ಇದನ್ನು ಜೂನ್ 9ರಂದು ಕನ್ನಡಪ್ರಭ ಶಿವಪುರ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಗ್ರಹಣ ಶೀರ್ಷಿಕೆಯಡಿ ವರದಿ ಮಾಡಲಾಯಿತು. ಇದರ ಪರಿಣಾಮ ಶಾಸಕ ಎಸ್. ಮುನಿರಾಜು ಅವರು ಅಧಿಕಾರಿಗಳು, ಗುತ್ತಿಗೆದಾರರೊಂದಿಗೆ ಸ್ಥಳಕ್ಕೆ ತೆರಳಿ ಭೇಟಿ ನೀಡಿ ಪರಿಶೀಲಿಸಿದರು. ಶಾಸಕ ಎಸ್. ಮುನಿರಾಜು ಮಾತನಾಡಿ, ಪ್ರಕಟವಾಗಿದ್ದ ಸುದ್ದಿಯನ್ನು ನೋಡಿ ಕೆರೆಗಳಿಗೆ ಭೇಟಿ ನೀಡಿದ್ದೇವೆ. ಅಭಿವೃದ್ಧಿಯ ಬಗ್ಗೆ ಗಮನಹರಿಸುತ್ತೇವೆ. ಕೆರೆಗಳ ಒತ್ತುವರಿ ಜಾಗವನ್ನು ತೆರವುಗೊಳಿಸಲು ಸೂಚಿಸಿದ್ದೇವೆ. ಕೆರೆಯ ಒಳತನ್ನು ಕಾರ್ಯ ಮುಗಿದಿದೆ. ಸುತ್ತಲೂ ನಡಿಗೆ ಪಥ ಕೆಲಸ ನಡೆಯುತ್ತಿದೆ. ಕೈಗಾರಿಕೆಗಳ ತ್ಯಾಜ್ಯ ಮತ್ತು ಒಳಚರಂಡಿ ನೀರು ಕೆರೆಗೆ ಸೇರದಂತೆ ಪೈಪ್ಲೈನ್ ಮಾಡಲಾಗಿದೆ. ಪಿಚ್ಚಿಂಗ್ ಕೆಲಸವಾಗಿದೆ. ಕೋಡಿ ಕಟ್ಟಲಾಗಿದೆ. ತಂತಿ ಬೇಲಿ ಮತ್ತು ಗೇಟ್, ಶೌಚಾಲಯ ಬಾಕಿ ಇದ್ದು ಕೆಲಸ ನಡೆಯುತ್ತಿದೆ. ಆಗಸ್ಟ್ 15ರೊಳಗೆ ಎಲ್ಲ ಕೆರೆಗಳ ಕಾಮಗಾರಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸೂಚಿಸಿದರು ಎಂದರು. ಈ ವೇಳೆ ಬಿಬಿಎಂಪಿ ಅಧಿಕಾರಿಗಳು, ಅಮೃತ ನಗರೋತ್ಸವ ಯೋಜನೆಗಳು ಅಧಿಕಾರಿಗಳು, ಕೆರೆ ಅಭಿವೃದ್ಧಿ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಇದ್ದರು. ಅದೇ ರೀತಿ ಇಂದು ನಾಳೆ ವಿದ್ಯುತ್ ವ್ಯತ್ಯಯ. ತಾವರೆಕೆರೆ ಪೀಣ್ಯ ವ್ಯಾಪ್ತಿಯಲ್ಲಿ ವಿದ್ಯುತ್ ಪೂರೈಕೆ ಸ್ಥಗಿತ. ಬೆಸ್ಕಾಂ ತಾವರೆಕೆರೆ ಉಪವಿಭಾಗ ಹಾಗೂ ಪೀಣ್ಯ ವ್ಯಾಪ್ತಿಯಲ್ಲಿನ ವಿದ್ಯುತ್ ಉಪಯೋಗ ಕೇಂದ್ರದಲ್ಲಿ ಜೂನ್ 15 ಹಾಗೂ ಜೂನ್ 16ರಂದು ನಿರ್ವಹಣಾ ಕಾಮಗಾರಿ ಕೈಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಈ ಭಾಗದ ವಿವಿಧೆಡೆ ತೀವ್ರ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ರೆಮ್ಕೋ ವಿದ್ಯುತ್ ಕೇಂದ್ರದಲ್ಲಿನ ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ಜೂನ್ 15ರಂದು ಶನಿವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ ಆರ್ಆರ್ ನಗರ ಹಾಗೂ ಬಾಪೂಜಿ ನಗರ ಸುತ್ತಮುತ್ತ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ ಎಂದು ಬೆಸ್ಕಾಂ ಪ್ರಕಟಣೆ ತಿಳಿಸಿದೆ. ಇದರಿಂದ ಬಾಪೂಜಿ ನಗರ, ಕವಿಕಾ ಲೇಔಟ್, ಬ್ಯಾಟರಾಯನಪುರ, ಐಶಾನ್ಯ ಶೆಟ್ಟಿ ಬಡಾವಣೆ, ಗಣಪತಿ ನಗರ, ಫ್ರೆಂಡ್ಸ್ ಅಪಾರ್ಟ್ಮೆಂಟ್, ದೀಪಾಂಜಲಿ ನಗರ, ಪಟೇಲ್ ಪುಟ್ಟಣ್ಣ ಕೈಗಾರಿಕಾ ಪ್ರದೇಶ, ಬಿಎಚ್ಇಎಲ್ ಮುತ್ತಾಜ್ ಕೈಗಾರಿಕಾ ಪ್ರದೇಶ, ಜ್ಯೋತಿನಗರ, ಗಂಗೊಂಡನಹಳ್ಳಿ, ಅಜಿತ್ ಶೇಟ್ ಕೈಗಾರಿಕಾ ಪ್ರದೇಶ, ವಿನಾಯಕ ಬಡಾವಣೆ, ಮೆಟ್ರೋ ಲೇಔಟ್, ನಾಯಂಡಹಳ್ಳಿ, ಬ್ಯಾಟರಾಯನಪುರ, ಮೈಸೂರು ರಸ್ತೆ, ಶೋಭಾ ಕೆಟ್ road, Guddadahalli extension, Global Village Tech Park, RR Nagar ಸುತ್ತಮುತ್ತ ವಿದ್ಯುತ್ ಸಮಸ್ಯೆಯಾಗಲಿದೆ. ಇನ್ನು ಜೂನ್ 16ರಂದು ತಾವರೆಕೆರೆ ಉಪವಿಭಾಗ ವ್ಯಾಪ್ತಿಯ ಚಂದ್ರಪ್ಪ ಸರ್ಕಲ್ ಉಪಕೇಂದ್ರದಲ್ಲಿ ನಿರ್ವಹಣಾ ಕಾಮಗಾರಿ ಕೈಗೊಳ್ಳುತ್ತಿರುವುದರಿಂದ 10 ಗಂಟೆಯಿಂದ 5ರವರೆಗೆ ಚಿಕ್ಕನಹಳ್ಳಿ, ಸೋಲಿವಾರ, ಗೋಲಹಳ್ಳಿ, ಚಂದ್ರಪ್ಪ ಸರ್ಕಲ್ ಸುತ್ತಮುತ್ತಲಿನ ಪ್ರದೇಶ, ಕುರುಬರಪಾಳ್ಯ ಮತ್ತು ಸುತ್ತಮುತ್ತಲಿನ ಜೆಲ್ಲಿ ಕ್ರಷರ್ ಪ್ರದೇಶದಲ್ಲಿ ವಿದ್ಯುತ್ ಪೂರೈಕೆ ಇರುವುದಿಲ್ಲ. ಇನ್ನು ಪೀಣ್ಯ ಕೇಂದ್ರದಲ್ಲಿ ಫೀಡರ್ಗಳ ನಿರ್ವಹಣೆ ಹಿನ್ನೆಲೆಯಲ್ಲಿ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಎಚ್ಎಂಟಿ ರಸ್ತೆ, RSS apartment, Borlingappa garden, Peenya police ಠಾಣೆ ರಸ್ತೆ, telephone exchange, Vaishnavi mall, Kaveri mall, Ganapati ಮುಖ್ಯ ರಸ್ತೆ, ಕೆಬಿಜಿಎಲ್ ಬಡಾವಣೆ, ರಾಜೇಶ್ವರ ನಗರ್, ಭೈರೇಶ್ವರ ನಗರ್, ರಾಜಗುರು ಉಂಟಾಗಲಿದೆ ಎಂದು ಇಂಜಿನಿಯರ್ಗಳು ಪ್ರಕಟಣೆ ತಿಳಿಸಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಅದೇ ರೀತಿ ಪವರ್ ಲಿಫ್ಟಿಂಗ್ ಚಾಂಪಿಯನ್ ದೀಪಾಗೆ ಸನ್ಮಾನ ಆಯಿತು. ದೀಪಾ ಅಜಯ್ ಅವರ ಸಾಧನೆಗೆ ಆಯಿತು. ಅದೇ ರೀತಿ ಶಿವಕೆರೆ ಕಾಮಗಾರಿ ಶೀಘ್ರ ಪೂರ್ಣಕ್ಕೆ ಸೂಚನೆ. 2 ರೂಪಾಯಿ ಕೋಟಿ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕೈಗೊಂಡಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಎಸ್ ಮುನಿರಾಜು ನಿರ್ದೇಶನ. ಹಾಗೂ ಇಂದು ನಾಳೆ ವಿದ್ಯುತ್ ವ್ಯತ್ಯಯ. ತಾವರೆಕೆರೆ ಪೀಣ್ಯ ವ್ಯಾಪ್ತಿಯಲ್ಲಿ ವಿದ್ಯುತ್ ಕೊರೆ ಸ್ಥಗಿತ. ಅದೇ ರೀತಿ ಬೆಂಗಳೂರು ನಗರದ ಮೈತ್ರಿ ವೃತ್ತದ ಸಮೀಪದ ಭಾರತೀಯ ರಕ್ಷಣಾ ಇಲಾಖೆ ಅಧೀನದ ಪ್ಯಾರಾಚೂಟ್ ರೆಜಿಮೆಂಟ್ ಟ್ರೈನಿಂಗ್ ಸೆಂಟರ್ ಮತ್ತು ಶತ್ರುಜಿತ್ ಆರ್ಮಿ ಪ್ರೀ ಪ್ರೈಮರಿ ಸ್ಕೂಲ್ ಸಹಯೋಗದಲ್ಲಿ ಜೆಸಿ ನಗರದ ಸರಕಾರಿ ಕನ್ನಡ ಪ್ರಾಥಮಿಕ ಶಾಲೆಯ ಎಲ್ಲ ಮಕ್ಕಳಿಗೆ ಡೆಸ್ಕ್ ಕೊಡುಗೆ ನೀಡಲಾಗಿದೆ. ಸೆಂಟ್ರಲ್ನ ಬ್ರಿಗೇಡಿಯರ್ ಮತ್ತು ಎಸ್ಪಿಸಿಎಸ್ ಪಿಆರ್ಟಿಸಿ ಪೋಷಕರಾದ ಎಸ್.ಎಂ. ಅರ್ಜುನ್ ಸೆಗಾನ್ ಅವರು ಶುಕ್ರವಾರ ಜೆಸಿ ನಗರದ ಸರಕಾರಿ ಕನ್ನಡ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ತಲಾ ಎರಡು ಸೀಟಿನ ಹಲವು ಡೆಸ್ಕ್ಗಳನ್ನು ವ್ಯವಸ್ಥೆ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಸರಕಾರಿ ಶಾಲೆಯ ಪ್ರತಿಯೊಂದು ತರಗತಿಗೆ ತೆರಳಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚಿಸಿದರು. ಭಾರತೀಯ ಸೇನೆಯ ಬ್ರಿಗೇಡಿಯರ್ ಜೊತೆ ಸಂವಹನ ನಡೆಸಿದ ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿದರು. ಈ ವೇಳೆ ಶತ್ರುಜಿತ್ army pre primary school colonel Surat ಹಾಗೂ ಪ್ರಾಂಶುಪಾಲರು ಅನುಭವ ಚೌಧರಿ ಉಪಸ್ಥಿತರಿದ್ದರು. ಹೀಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡೋದು ಮರಿಬೇಡಿ. ಅದೇ ರೀತಿ ಬ್ರಾಹ್ಮಣರಿಗೆ ಸಾಮಾಜಿಕ ಬ್ರಹ್ಮೋಪದೇಶ ನಾಳೆ. ತಾಲೂಕಿನ ಚಂದ್ರಾಪುರದ ಸಮೃದ್ಧ ವಿಪ್ರವೃಂದ ವತಿಯಿಂದ ಜೂನ್ 16ರಂದು ಬೆಳಗ್ಗೆ 10 ಗಂಟೆಗೆ ನಾಗಕ್ಷೇತ್ರ ಕೀರ್ತನಗಾನಹಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ಸಮುದಾಯ ಭವನದಲ್ಲಿ ಬ್ರಾಹ್ಮಣ ವಟುಗಳಿಗೆ ಸಾಮೂಹಿಕ ಬ್ರಾಹ್ಮಣ ಉಪದೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ಎನ್.ಎಸ್. ರಾಮಕೃಷ್ಣ ತಿಳಿಸಿದ್ದಾರೆ. ಶ್ರೀ ಶಂಕರ ಜಯಂತಿ ಅಂಗವಾಗಿ 15ನೇ ವರ್ಷದ ಉಪನಯನ ಸಂಸ್ಕಾರ ಬೋಧನೆಯನ್ನು ವೇದ ಬ್ರಹ್ಮಶ್ರೀ ಸತ್ಯನಾರಾಯಣ ಶ್ರೀಗಳ ಅಧ್ಯಯನದಲ್ಲಿ ನಡೆಯಲಿದ್ದು, 10ಕ್ಕೂ ಹೆಚ್ಚು ವಟುಗಳು ಶ್ರೀ ಗಾಯತ್ರಿ ಮಾತೆಯ ಅನುಗ್ರಹ ಪಡೆಯಲಿದ್ದಾರೆಂದು ಹೇಳಲಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.